ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗೈತ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನೋಡ್ರಿ, ಇವತ್ತಂತ್ರ ಅಡಿಗೆಲ್ಲ ಆಗೈತ್ರಿ. ಇನ್ನು ನಮ್ಮ ಯಜಮಾನ್ರು ಊಟಕ್ಕೆ ಬಂದಿಲ್ಲ, ರೊಟ್ಟಿ ಮಾಡೀನಿ. ಇಲ್ಲಿ ರೈಸ್ ರೆಡಿ ಐತಿ, ಸುಡ್ತೈತ್ರಿ. ಒಲೆ ಮ್ಯಾಗ ಮಾಡೀನಿ, ಇಷ್ಟು ರೊಟ್ಟಿ ಮಾಡೀನಿ. ಇಲ್ಲೇ ಒಣಗಿ ಏನು ಮಾಡೀನಪ್ಪ ಅಂತಂದ್ರೆ ಇದು ರೀ ಅಲಸಂದೆ ಕಾಳು ಪಲ್ಯ ಸಬ್ಬಸಿಗೆ ಹಿಟ್ಟು ಮಾಡೀನಿ ರೀ. ಉಳ್ಳಾಗಡ್ಡೆ ಪಲ್ಯ ಸಬ್ಬಸಿಗೆ ಹಿಟ್ಟು ಮಾಡೀನಿ. ಇಲ್ಲೇ ಟಮಾಟೆ ಚಟ್ನಿ ಜಳಕ್ಕೆ ಕುದಿಲಿ ಅಂತಂದು ಇಲ್ಲೇ ಇಟ್ಟೀನಿ. ಅದು ಇನ್ನು ಕುದಿಬೇಕ್ರಿ ಅದು. ಇಲ್ಲೇ ಸ್ವಲ್ಪ ತಪ್ಪಲನ ಬಂದಿತ್ತು ರೀ, ಇಲ್ಲೇ ತೊಗೊಂಡಿನಿ, ಮೆಂತ್ಯ ಪಲ್ಯ ತೊಗೊಂಡಿನಿ. ಇನ್ನು ಬಟ್ಟೆ ತೊಳೆದು ಹಾಕ್ಬೇಕು, ಹೊರಗೆ ಹೋಗೊಂಬರ್ರಿ. ಹೊರಗಿಂದ ವಾತಾವರಣ ಈ ಥರ ಐತೆ ನೋಡ್ರಿ. ಬಿಸಿಲು ಬಿಸಿಲು ಐತ್ರಿ, ಬಿಸಿಲು ಅಂದ್ರೆ ಗನ ಬಿಸಿಲು ಐತ್ರಿ. ಇನ್ನು ಬಟ್ಟೆ ತೊಳೆದು ಹಾಕ್ಬೇಕು. ಅಡುಗೆ ಆತು ಇಷ್ಟು ಐತಿ ಅಂತಾನೆ ಇನ್ನು ಈಗ ತೊಳೆದು ಹಾಕ್ತೀನಿ ಈಗ. ನೋಡ್ರಿ ಹೆಂಗೈತಿ. ಊಟಕ್ಕೆ ಬಂದೆ.
ಹ್ಞೂ ಏನು ಪಲ್ಯ ಮಾಡಿದ್ವಿ? ಒಣಗಿ.
ಹ್ಞೂ.
ಅಲಸಂದಿ ಕಾಳು ಒಣಗಿ.
ಹ್ಞೂ, ಸುಡ್ತೈತಿ.
ಅವ್ರಿಗೆ ಹೇಳ, ಅಷ್ಟು ಖಾಲಿ ಆದ್ರೆ ಅಡುಗೆ ಸಂಜೆ ಮುಂದೆ ಹೋಗೋದು ಅಂತ ಹೇಳ.
ಹ್ಞೂ, ಎಲ್ಲಿ ಕರ್ಕೊಂಡೋಕ್ಕಿ?
ಅವ್ರಿಗೆ ಹೇಳ.
ಏನಂತ?
ಇದು ಅಷ್ಟು ಊಟ ಮಾಡ್ಬೇಕಂತವ, ಊಟ ಮಾಡಿದ್ರೆ ರಾತ್ರಿ ಡಿನ್ನರಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳು.
ಡಿನ್ನರ್ಗೆ?
ಹ್ಞೂ.
ಹಂಗಂದ್ರೆ ಡಿನ್ನರ್ಗೆ ಅಂದ್ರೆ ಏನು ರೀ?
ಸೊಪ್ಪು.
ಅಲ್ಲಿ ಡಿನ್ನರ್ಗೆ ಅಂದ್ರೆ ಏನು? ಉಣ್ಣಾಕನ?
ಉಣ್ಣಕ್ಕಲ್ಲ, ಸ್ನ್ಯಾಕ್ಸ್.
ಹ್ಞೂ. ಸ್ನ್ಯಾಕ್ಸ್ ತಿನ್ನಕ್ಕೆ ಇನ್ನೂ ಒಂದು ರೊಟ್ಟಿ ತಗ, ಅಲ್ಲಿ ಐತಲ್ಲ.
ಇದನ್ನು ಸಬ್ಬಸಿಗೆ ಪಲ್ಯ ಇದ್ರಾಗ ಕಟ್ ಮಾಡಿ ಹಾಕ್ಬಿಟ್ಟಿಯೇನು?
ಹ್ಞೂ. ಮೊಸರಕ್ಕೆ ಮೊಸರು ಚಲೋ ಆಗ್ತದ.
ಅಲಸಂದಿ ಕಾಳು, ಸಜ್ಜೆ ರೊಟ್ಟಿ, ಮೆಂತ್ಯ ಪಲ್ಯವು, ಶೇಂಗಾ ಪುಡಿ, ಮೊಸರು.
ಹ್ಞೂ ಹ್ಞೂ.
ಊಟ ಮಾಡೋಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ. ಹ್ಞೂ, ಮಸ್ತ್ ಆಗೈತೆ ನೋಡಿ ಪಲ್ಯ.
ಚಲೋ ಆಗೈತೆ. ಹಾಂ.
ಹ್ಞೂ.
ನೀನು ಊಟ ಮಾಡು.
ಚಲೋ ಐತಿ. ಹ್ಞೂ, ಬಟ್ಟೆ ತೊಳ್ದಾಕೊಂಡು.
ಉಂಡು ಬಿಡ, ಆಮೇಲೆ ಕೊಡಂತಿ.
ಅಲ್ಲ, ಇಲ್ಲಿದು ಟಮಾಟ್ ಚಟ್ನಿ ಕುದಿಯಾಕತ್ತೈತ್ರಿ, ಇಳಿಸ್ತೀನಿ ತೆಳಗ. ಇವತ್ತು ಒಲೆ ಮ್ಯಾಗ ಮಾಡೀನಿ, ಬೆತ್ತಪ್ಪ ಇದು. ಹಚ್ಚಲೇನು ಅಂತಾರೆ.
ಬೇಡ ಬೇಡ, ಅಂದಲಕ್ಕೆ.
ಚ ಟಮಾಟ್ ಚಟ್ನಿ ಒಣಗಿ.
ಹ್ಞೂ.
ಹೌದಿಲ್ಲ? ಬಟ್ಟೆ ತೊಳ್ದಾಕಿ ಬರ್ತೀನಿ ರೀ. ಬಟ್ಟೆ ತೊಳ್ದಾಕಿ ಬಂದು ಊಟ ಮಾಡಿ. ಈಗ ನೋಡ್ರಿ, ನಾವು ಎಲ್ಲಿ ಹೋಗೀವಿ ಅಂತಂದ್ರೆ ನಮ್ಮ ಯಜಮಾನ್ರು ಮಧ್ಯಾಹ್ನ ಆವಾಗ ಊಟಕ್ಕೆ ಬಂದಾಗ ಹೇಳಿದ್ರಲ್ರಿ, ಇದಕ್ಕೆ ಏನು ಸ್ನ್ಯಾಕ್ಸಾ?
ಹ್ಮ್.
ಸ್ನ್ಯಾಕ್ಸ್ ತಿನ್ನಕ, ಹಾಂ, ತಿನ್ನಾಕ ಕರ್ಕೊಂಡು ಹೋಗಿದ್ರು ನೋಡ್ರಿ.
ಗೋಬಿ ಗೋಬಿ ಪಾನಿಪುರಿ ಅಂದ್ಬಿಡು.
ಅಷ್ಟ್ರು ಇಲ್ಲೇ ಅದಾರ ರೀ. ಸೌಮ್ಯ ಜಡಿ ಹಾಕ್ಯನಕತ್ತಾಳ, ಸ್ಕೂಲಿಗೆಲ್ಲ ರೆಡಿ ಆಗಕತ್ಯಾರ ಈಗಾಗಲೇ. ನಮ್ಮ ಯಜಮಾನ್ರನ್ನ ಕೆಲ್ಸಕ್ಕೆ ಹೋಗಕ್ಕೆ ರೆಡಿ ಆಗಕತ್ಯಾರ ರೀ. ಈಗ ಫಸ್ಟ್ ಪಾನಿಪುರಿ ತೊಗೊಂಡೀವಿ ನೋಡ್ರಿ. ನಮ್ಮ ಯಜಮಾನ್ರು ತಿನ್ನಕತ್ಯಾರ ನೋಡ್ರಿ. ಇದು ಬೆಂಗ್ಳೂರಿಗೆ ಹೋಗೋದ್ರಿ ಇದು ಬಸ್, ಹೌದಿಲ್ರಿ?
ಹ್ಮ್.
ಬೆಂಗ್ಳೂರಿಗೆ ಹೋಗೋ ಬಸ್ ಅಲ್ಲೇ ನಿಂದ್ರತ್ ನೋಡ್ರಿ. ನೋಡ್ರಿ, ಪಾನಿಪುರಿ ಎಷ್ಟು ಮಸ್ತ್ ಅದಾವ್ರಿ. ಈಗ ನೆಕ್ಸ್ಟ್ ಏನು ತೊಗೊಂತೀವಿ ಅಂತ ನೋಡ್ರಿ, ಗೊತ್ತಾಗತ್ತೆ ನಿಮಗೆ. ನೆಕ್ಸ್ಟ್ ಏನು ತೊಗೊಂಡಿವಪ್ಪ ಅಂತಂದ್ರೆ ಇದು
ಗೋಬಿ.
ಅಲ್ಲ, ಗೋ ಗೋಬಿ ತಗೊಂಡಿವಿ. ಹೌದು ಹೌದು, ನೆಕ್ಸ್ಟ್ ಗೋಬಿ ತೊಗೊಂಡೀವಿ ನೋಡ್ರಿ. ಪಾನಿಪುರಿ ತಿಂದ್ವಿ. ಇದೇನಪ್ಪ ಹೊರ್ಗಿಂದೆಲ್ಲ ತಿಂತಾರ ಹಿಂಗೆಲ್ಲ, ಮತ್ತು ಇದನ್ನು ತಪ್ಪು ತಿಳ್ಕೊಬ್ಯಾಡ್ರಿ ಫ್ರೆಂಡ್ಸ. ಈಗ ನೆಕ್ಸ್ಟ್ ಗೋಬಿ ತಗೊಂಡೀವಿ ನೋಡ್ರಿ. ಅವರು ಒಂದು ಪರತ್ತಾಗಿ ಇಟ್ಟು ಕೊಟ್ಟಾರ ನೋಡ್ರಿ, ಮೂರು ಪ್ಲೇಟಲ್ಲ. ಗೋಬಿ ಅಂತೂ ಸೂಪರಾಗಿರುತ್ತೆ ನೋಡ್ರಿ ಇಲ್ಲಿ. ಇದಂತೂ ಸೂಪರಾಗಿತ್ತು ನೋಡ್ರಿ ಗೋಬಿ.
ಬರ್ರಿ ಎಲ್ಲರೂ ಗೋಬಿ ತಿನ್ನಕ. ನಮ್ಮ ಸೌಮ್ಯ ತಿನ್ನಕತ್ತಾಳ್ರಿ. ಕೈ ಭಾಳ ಅಂದ್ರೆ ಭಾಳ ಸುಡಕತ್ತೈತ್ರಿ ಈಕಿಗೆ. ಸುಮ್ಮ ಮತ್ತೆ ವೀಡಿಯೋ ಮಾಡಕತ್ತಿದ್ನಲ್ರಿ, ಅದಕ್ಕೆ ಮತ್ತೆ ವೀಡಿಯೋ ಮುಗ್ದಿಂದ ಅಲ್ಲಿ ಟೇಬಲ್ ಮೇಲೆ ಇಟ್ಲರಿ ಆಕಿ. ಇದೇನಪ್ಪ ಹೊರಗೆ ಹೋಗಿ ತಿಂತಾರೆ ಇವರು ಅಂತ ನೀವು ಅನ್ಬೋದ್ರಿ ಫ್ರೆಂಡ್ಸ. ಇದೆಲ್ಲ ನಾವು ಮಾಡಿರೋದು ನಿಮಗೋಸ್ಕರ ನೋಡ್ರಿ. ಸ್ವಲ್ಪ ವೀಡಿಯೋದಾಗ ಚೇಂಜ್ ಇರಲಿ. ನೀವು ದಿನ ಮನ್ಯಾಗ ನೋಡಿ ನೋಡಿ ನಿಮಗೂ ಬೇಸ್ರಾಗಿರುತ್ತೆ. ಅದ ರೊಟ್ಟಿ ಅದ ಪಲ್ಯವು ನಮಗೆ ತೋರ್ಸಾಕೂ ಬೇಸ್ರ, ನಿಮಗೆ ನೋಡೋಕ್ಕೂ ಬೇಸರ. ಇಲ್ಲಿ ನಮ್ಮ ಸೌಮ್ಯ ನಮ್ಮ ನಮ್ಮ ಯಜಮಾನ್ರಿಗೆ ಗೋಬಿ ತಿನ್ಸಕತ್ತಾಳ ನೋಡ್ರಿ. ಅವ್ರು ಏನೋ ತಿನ್ಸೋದಿದ್ರು ಏನೋ ಉಣ್ಸೋದಿದ್ರು ಅವ್ರ ಅಪ್ಪಾಜಿಗೆ ಮಾಡ್ತಾರೆ ಅವ್ರು, ನನಗೇನೋ ಮಾಡಲ್ರಿ ಅವರು. ಈಗ ನೋಡ್ರಿ, ಇದು ಏನಮ್ಮ?
ಬೇಲ್ಪುರಿ.
ಹ್ಞೂ, ಬೇಲ್ಪುರಿ ಅಂತ ನೋಡ್ರಿ. ಅದನ್ನು ತೊಗೊಂಡ್ವಿ. ಇದನ್ನಂದ್ರೆ ಎಡ ಪ್ಲೇಟ್ ತೊಗೊಂಡಿವಿ ರೀ. ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ ಇದು. ಇದೆಲ್ಲ ಮಾಡಿರೋದು ನಿಮಗೋಸ್ಕರ ನೋಡ್ರಿ ಫ್ರೆಂಡ್ಸ್. ವೀಡಿಯೋದಾಗ ಚೇಂಜ್ ಇರಲಿ ಅಂತ ಮಾಡೀವಿ ನೋಡ್ರಿ. ಈಗ ಐಸ್ ಕ್ರೀಮ್ ತೊಗೊಂಡೀವಿ ನೋಡ್ರಿ. ಇದು ಐಸ್ ಕ್ರೀಮ್ ರೀ. ಎಲ್ಲ ತಿನ್ನೋದಾತ್ರಿ. ತಿನ್ನೋದಾಗಿಂದ ಸ್ವಲ್ಪ ಐಸ್ ಕ್ರೀಮ್ ಇರಲಿ ಅಂತ ತೊಗೊಂಡೀವಿ ನೋಡ್ರಿ. ಈಗ ಮನೆ ಕಡೆ ಹೊಂಟೀವಿ ನೋಡ್ರಿ. ಈಗ ಅಂದ್ರೆ ನಮ್ಮ ಯಜಮಾನ್ರು ಒಂದು ಸಲ ಇಬ್ಬರನ್ನ ಒಂದು ಸಲ ಇಬ್ಬರನ್ನ ಕರ್ಕೊಂಬಂದ್ರಿ. ಈಗ ಸೌಮ್ಯ ಸಿದ್ದು ಬರ್ತಾರೆ ರೀ ಮನೆಗೆ. ಆಮೇಲೆ ನಾವು ಬರ್ತೀವಿ ನೋಡ್ರಿ. ಸುಪ್ರಿಯಾ ನಾವು ನಾವು ಅಲ್ಲಿ ನಾವು ಅಲ್ಲೇ ಕುಂತ್ಕೊಂಡಿದ್ದೀವಿ ರೀ. ಸ್ವಲ್ಪ ವೀಡಿಯೋದಾಗ ಚೇಂಜ್ ಇರಲಿ ಅಂತ ಇದೊಂದು ಸಣ್ಣ ಪ್ರಯತ್ನ ಮಾಡೀನಿ ನೋಡ್ರಿ ನಾನು. ಈ ನೋಡ್ರಿ ಮನೆಗೆ ಬಂದ್ವಿ. ನಮ್ಮ ಸಿದ್ದು ಮನ್ಯಾಗಿಲ್ರಿ, ಸೌಮ್ಯ ಅದ.
ಹಾಯ್ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಬಾಯ್ ಬಾಯ್.
ಬಾಯ್ ಎಲ್ಲರಿಗೆ.
ಬಾಯ್ ಬಾಯ್.